ಹಾಯ್, ನಮಸ್ಕಾರ. ಮಹಾರಾಜ ಇತ್ತೀಚೆಗೆ ತಮಿಳಿನಲ್ಲಿ ಬಂದಂತಹ ಒಂದು ಚಿತ್ರ, ವಿಜಯ್ ಸೇತುಪತಿ ಅವರ ಐವತ್ತನೇ ಚಿತ್ರ. ಈ ಸಿನಿಮಾದ ಬಗ್ಗೆ ಒಂದಷ್ಟು ಪೋಸ್ಟ್ಗಳನ್ನು ನಾನು ಸಾಮಾಜಿಕ ಜಾಲತಾಣಗಳಲ್ಲಿ, ವಿಮರ್ಶಕರಲ್ಲಿ ಮತ್ತು ನನ್ನ ಫ್ರೆಂಡ್ಗಳಲ್ಲಿ ಕೇಳಿ ನೋಡಿದೆ. ಒಂದು ಅದ್ಭುತವಾದಂತಹ ಸಿನಿಮಾ ಅನ್ನೋ ಒಂದು ಅಭಿಪ್ರಾಯ ಎಲ್ಲರಿಂದ ಬಂತು, ಅದು ನಮ್ಮ ಕನ್ನಡ ಪ್ರೇಕ್ಷಕರಿಂದ. ನಾನು ಗಮನಿಸಿದ ಹಾಗೆ ನಿಜಕ್ಕೂ ಮಹಾರಾಜ ಅಷ್ಟೊಂದು ಚೆನ್ನಾಗಿದೆಯಾ ಅಥವಾ ಅಷ್ಟೊಂದು ವಿಭಿನ್ನವಾದ ಪ್ರಯತ್ನನ? ನಿಜ, ಒಂದು ಸಾಧಾರಣವಾದ ಕಥೆಯನ್ನ ಒಂದು ತಿರುಗುಮುರುಗು ಚಿತ್ರಕಥೆ, ಅಂದರೆ ಚಿತ್ರಕಥೆಯಲ್ಲಿ ಅದನ್ನು ನಾನ್ ಲಿನಿಯರ್ನ ಮಾಡಿ ನೋಡಿಸಿಕೊಳ್ಳುವಂತೆ ಹೋಗೋದು ಮತ್ತು ಕೊನೆಯಲ್ಲಿ ಅದರ ರಹಸ್ಯವನ್ನು ಬಿಚ್ಚಿಡೋದು ಒಂದು ಅದ್ಭುತವಾದ ತಂತ್ರವೇ ಸರಿ. ಆದರೆ ಈ ನ ಭೂತೋ ನ ಭವಿಷ್ಯತಿ ಅನ್ನೋ ಹಾಗೆ ಈ ಸಿನಿಮಾದ ಬಗ್ಗೆ ತುಂಬ ಮಾತಾಡ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಈ ಸಿನಿಮಾ ಕನ್ನಡದಲ್ಲಿ ಬಂದಿತ್ತು ಅಂತ ಇಟ್ಕೊಳ್ಳೋಣ, ಅಥವಾ ಕನ್ನಡದ ಸಿನಿಮಾ ಆಗಿತ್ತು ಅಂತ ಇಟ್ಕೊಳ್ಳೋಣ, ಯಾವ ಯಾವ ರೀತಿ ಅಭಿಪ್ರಾಯ ಬರ್ತಾ ಇದ್ವು ಅನ್ನೋ ಒಂದು ಕುತೂಹಲ ನನಗಿದೆ. ಯಾಕಂದರೆ ನೀವು ಕನ್ನಡದ ಸಿನಿಮಾಗಳಲ್ಲಿ ನೀವು ಒಂದಷ್ಟು ಮಾತುಗಳನ್ನ ಕೇಳ್ಬೋದು ಕನ್ನಡ ಸಿನಿಮಾಗಳ ಬಗ್ಗೆ. ಯಾವುದೋ ಒಂದು ಸಿನಿಮಾ ಚೆನ್ನಾಗಿದೆ ಅಂತಂದಾಗ ಒಂದು ಲ್ಯಾಗ್, ಎರಡನೇದು ಅನಗತ್ಯ ದೃಶ್ಯಗಳು, ಮೂರನೇದು ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ. ನೀವು ಯಾವುದೇ ಸಿನಿಮಾ ತಗೊಳ್ಳಿ, ಈಗ ಈಗಾಗಲೇ ವಿಮರ್ಶಕರಿಂದ ಅಥವಾ ಜನಗಳಿಂದ ಚೆನ್ನಾಗಿದೆ ಅಂತ ಒಂದು ಅಭಿಪ್ರಾಯ ಪಡ್ಕೊಂಡಿದ್ರು ಕೂಡ ಇಷ್ಟು ಅಂಶಗಳನ್ನ ಅವರು ಮೆನ್ಷನ್ ಮಾಡೇ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನೀವು ಮಹಾರಾಜ ಸಿನಿಮಾ ನೋಡಿದ್ರು ಕೂಡ ಅದು ಸಾಕಷ್ಟು ಇಂಥ ಅಂಶಗಳಿವೆ. ನೀವು ಮೊದಲಾರ್ಧದಲ್ಲಿ ಒಂದಷ್ಟು ಆಕಳಿಕೆ ತರುವಂಥ ದೃಶ್ಯಗಳಿವೆ. ಅದೇ ಕನ್ನಡ ಸಿನಿಮಾದಲ್ಲಾಗಿದ್ರೆ ಅದನ್ನು ಲ್ಯಾಗ್ ಅಂತ ಹೇಳ್ಬಿಡ್ತಾ ಇದ್ರು. ಹಾಗೇನೆ ಒಂದು ಕ್ರೈಮ್, ಹಸಿ ಹಸಿ ಕ್ರೈಮ್ ಸಿನಿಮಾ ಅದು ನಮ್ಮ ಕನ್ನಡದಲ್ಲಾಗಿದ್ರೆ ಬಹುಶಃ ಅದ್ರ ಬಗ್ಗೆನೂ ಕೂಡ ಒಂದಷ್ಟು ಮಾತಾಡೋರೇನೋ. ನಾನು ಅನ್ಕೊಳ್ಳೋದೇನೆಂದ್ರೆ ನಮಗೆ ಪರಭಾಷಾ ವ್ಯಾಮೋಹ ಹೆಚ್ಚು ಅಂತ. ನೀವೆಲ್ಲ ಅನ್ಬೋದು, ಯಾವ ಸಿನಿಮಾ ಅಂತ ಬಂದರೆ ಅದಕ್ಕೆ ಸಿನಿಮಾಗೆ ಭಾಷೆ ಇಲ್ಲ, ಸಿನಿಮಾಗೆ ಸಿನಿಮಾದೇ ಭಾಷೆ, ಯಾವ ಭಾಷೆಯಲ್ಲಿದ್ರೂ ಕೂಡ ಆ ಸಿನಿಮಾನ ಮೆಚ್ಚಬೇಕು ಅಂತ. ಆದರೆ ನಾನು ಗಮನಿಸೋದು ಹೇಗಪ್ಪ ಅಂತಂದರೆ, ಒಂದು ತಮಿಳು ಚಿತ್ರ, ಒಂದು ತೆಲುಗು ಚಿತ್ರ, ಒಂದು ಮಲಯಾಳಂ ಚಿತ್ರ ಅಥವಾ ಪರಭಾಷೆ ಚಿತ್ರ ಚೆನ್ನಾಗಿದೆ ಅಂದಾಗ ಸುಮಾರಷ್ಟು ಜನ ಪೋಸ್ಟ್ ಹಾಕ್ತಾರೆ, ಸುಮಾರಷ್ಟು ಜನ ನೋಡ್ತಾರೆ. ಆದರೆ ಅದೇ ಒಂದು ಕನ್ನಡ ಚಿತ್ರ ಚೆನ್ನಾಗಿದ್ರು ಕೂಡ ಅದು ನೋಡಿರಲ್ಲ. ಸುಮಾರಷ್ಟು ಸಿನಿಮಾಗಳು ನಿಮ್ಗೆ ಏನಾಗಿದೆ ಅಂತಂದರೆ ಚಿತ್ರಮಂದಿರದಲ್ಲಿ ಫೇಲ್ ಆಗಿ ಆಮೇಲೆ ಓ ಟಿ ಟಿಲೋ ಟಿ ವಿಲೋ ಬಂದಾಗ ಎಷ್ಟೋ ಜನ ಅದರ ಬಗ್ಗೆ ಒಂದಷ್ಟು ಒಳ್ಳೆಯ ಮಾತುಗಳನ್ನ ಬರೆದಿದ್ದನ್ನು ನೋಡಿದ್ವಿ. ನೀವು ಓ ಟಿ ಟಿಲೋ ಅಥವಾ ಎಲ್ಲೋ ಅಥವಾ ಯೂಟ್ಯೂಬಲ್ಲೋ ಎಲ್ಲೋ ಬಂದ ಮೇಲೆ ನೀವು ಒಳ್ಳೆಯ ಮಾತುಗಳನ್ನ ಬರೆದ್ರೆ ಅದರಿಂದ ನಿರ್ಮಾಪಕರಿಗೂ ಲಾಭ ಆಗೋದಿಲ್ಲ, ನಿರ್ದೇಶಕರಿಗೂ ಕೂಡ ಉತ್ತೇಜನ ಸಿಗೋದಿಲ್ಲ. ನೀವು ಕನ್ನಡದಲ್ಲಿ ಎಷ್ಟೇ ಒಳ್ಳೆಯ ಸಿನಿಮಾಗಳು ಬಂದರೂ ಕೂಡ ಅದನ್ನು ಮುಕ್ತವಾಗಿ ಪ್ರಶಂಸೆ ಮಾಡೋರು ನಮ್ಮಲ್ಲಿ ಕಡಿಮೆ ಅಂತಲೇ ಹೇಳ್ಬೋದು. ಅದನ್ನು ನಾನು ಧೈರ್ಯವಾಗಿ ಹೇಳ್ತೇನೆ. ಯಾಕಂದರೆ ಯಾವುದೇ ಸಿನಿಮಾದಲ್ಲಾದರೂ ಕೂಡ ಒಂದಷ್ಟು ಅಂಶಗಳು, ಒಂದಷ್ಟು ಖುಷಿ ಕೊಡೋದ ಅಂಶಗಳು ಇದ್ದೇ ಇರ್ತವೆ, ಒಂದಷ್ಟು ಬೋರ್ ಅನಿಸುವಂತಹ ಅಂಶಗಳಿದ್ದೇ ಇರ್ತವೆ. ಆ ಥರ ನೀವು ಎರಡು ಗಂಟೆ ಎರಡೂವರೆ ಗಂಟೆ ಸಿನಿಮಾದಲ್ಲಿ ಪ್ರತಿಯೊಂದು ಕ್ಷಣನೂ ಕೂಡ ಎವೆಕ್ಕದೆ ನೋಡಿಸಿಕೊಂಡು ಹೋಗುವಂತಹ ಸ್ಥಿತಿ ಇವತ್ತು ಚಿತ್ರರಂಗದಲ್ಲಿ ಇಲ್ಲ ಅಥವಾ ಪ್ರೇಕ್ಷಕನಿಗಿಲ್ಲ. ಯಾಕಂದ್ರೆ ಪ್ರೇಕ್ಷಕ ತುಂಬಾ ಸಿನಿಮಾ ನೋಡಿ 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 ಅಥವಾ ಊಹೆ ಮಾಡ್ತಾನೆ ಇರ್ತಾನೆ. ಹಾಗಾಗಿ ಚಿಕ್ಕ ಪುಟ್ಟ ಲೋಪದೋಷಗಳು ಕನ್ನಡ ಸಿನಿಮಾಗಳೇ ದೊಡ್ಡದಾಗಿ ಕಾಣಿಸ್ತವೆ. ಅದೇ ಪರಭಾಷೆ ಸಿನಿಮಾ ಅಂದಾಗ ಏನಾಗುತ್ತೆ, ಆ ಒಂದು ಅಂಶಗಳನ್ನ ಸುಮಾರಷ್ಟು ಜನ ಪಕ್ಕಕ್ಕೆ ಇಟ್ಬಿಡ್ತಾರೆ, ಅದರ ಪ್ಲಸ್ ಅಂಶಗಳನ್ನಷ್ಟೇ ಎತ್ತಿ ಮಾತಾಡ್ತಾರೆ. ಇದು ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ಅನ್ಕೋಬಹುದು. ಆದರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಕನ್ನಡದಲ್ಲೂ ಕೂಡ, ಯಾಕಂದ್ರೆ ಬಿಡುಗಡೆಯಾಗುವ ಎಲ್ಲಾ ಭಾಷೆಗಳಲ್ಲೂ ಕೂಡ ಒಂದು ಹತ್ತರಿಂದ ಹದಿನೈದು ಸಿನಿಮಾ ಉತ್ತಮ ಸಿನಿಮಾಗಳು ಅನ್ನಿಸ್ಕೊಳ್ಳೋ ಬರ್ತವೆ. ಎಲ್ಲಾ ಸಿನಿಮಾಗಳು ಉತ್ತಮವೇ, ಆದರೆ ಇಷ್ಟ ಆಗದು ಅಷ್ಟ ಆಗದೆ ಇರುವಂಥ ಸಿನಿಮಾಗಳು ಬಂದೇ ಬರ್ತವೆ. ಹಾಗಾಗಿ ನಾವು ಒಂದು ಭಾ ನಮ್ಮ ಭಾಷೆಯ ಸಿನಿಮಾಗಳನ್ನ ಮೊದಲಿಗೆ ಚಿತ್ರಮಂದಿರದಲ್ಲಿ ನೋಡಬೇಕು. ನಮಸ್ಕಾರ.